ಪಿರಮಿಡ್ ಮಾಸ್ಟರ್ಸ್ ಎಲ್ಲರಿಗೂ ಪ್ರಣಾಮಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಈ ದಿನ ನಾವು ಹೊಸ ಅಡುಗೆಯನ್ನು ಕಲಿಯೋಣ. ಶ್ಯಾಮ್ ಗಡ್ಡೆ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಪತ್ರೀಜಿ ಅವರಿಂದಲೇ ಕಲ್ತ್ಕೊಂಡಿರ್ತಕ್ಕಂತಹ ಈ ಅಡುಗೆಯನ್ನು ಈ ದಿನ ತಿಳ್ಕೊಳ್ಳೋಣ. ನೋಡಿ, ಶ್ಯಾಮ್ ಗಡ್ಡೆ ಚೆನ್ನಾಗಿ ತೊಳೆದಿರಬೇಕು. ನೀಟಾಗಿ ತೊಳ್ಕೊಂಡು ಅದನ್ನು ಕುಕ್ಕರ್ನಲ್ಲಿಟ್ಟು ಕುದಿಸ್ಕೊತಾ ಇದ್ದೀವಿ. 1 ಅಥವಾ 2 ವಿಸಲ್ ಹಾಕ್ಸಿದ್ರೆ ಸಾಕು. ಈಗ ಕುದಿಸಿರ್ತಕ್ಕಂತಹ ಶ್ಯಾಮ್ಗಡ್ಡೆಯನ್ನು ತೆಗೆದಿದ್ದೀವಿ. ನೀರನ್ನೆಲ್ಲ ತೆಗೆದು ಒಂದು ತಟ್ಟೆನಲ್ಲಿ ಆರಲಿಕ್ಕೆ ಇಟ್ಟಿದ್ದೀವಿ. ಸ್ವಲ್ಪ ತಣ್ಣಗಾದರೆ ಬಿಡಿಸೋಕ್ಕೆ ಈಸಿ ಆಗುತ್ತೆ. ಸಿಪ್ಪೆಯನ್ನು ನೀಟಾಗಿ ಬಿಡಿಸ್ಕೋಬೇಕು. 3 ವಿಸಲ್ ಹಾಕ್ಸಿದರೆ ಬಹಳ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ 2 ವಿಸಲ್ ಹಾಕಿಸಿ ನೀಟಾಗಿ ಸಿಪ್ಪೆಯನ್ನು ತೆಗಿಬೇಕು. ಗಡ್ಡೆ ಗೆಣಸುಗಳನ್ನು ತಿಂದು ಸಾಧನೆಗಳನ್ನು ಮಾಡಿದಾಗ ಹಸಿವು ಜಾಸ್ತಿ ಆಗೋದಿಲ್ಲ. ಹಾಗಾಗಿ ಸಾಧಕರು ಗಡ್ಡೆ ಗೆಣಸುಗಳನ್ನು ತಿಂದು ಒಂದಿನ 2 ದಿನ ಆ ರೀತಿ ಇದ್ದು ಸಾಧನೆ ಮಾಡ್ತಾ ಇರ್ತಾರೆ. ಅಥವಾ 8 ಗಂಟೆ 10 ಗಂಟೆ ಕಾಲ ಹಸಿವು ಆಗದಾರ್ದಂಗೆ ಇರಿಸುತ್ತೆ ಈ ಗಡ್ಡೆ ಗೆಣಸು. ನೋಡಿ, ಇದನ್ನು ನೀಟಾಗಿ ಸಿಪ್ಪೆಯನ್ನು ತೆಗಿಬೇಕು. ಇದು ಅಂಟಿನ ಅಂಶ ಇದರಲ್ಲಿ ಜಾಸ್ತಿ ಇರುತ್ತೆ, ಜಾರುತ್ತೆ. ಕೈಯಲ್ಲಿ ಇಟ್ಕೊತಾ ಇದ್ದರೆ ಜಾರ್ತಾ ಇರುತ್ತೆ. ಗಟ್ಟಿಗೆ ಹಿಡಿದು ನಿಧಾನವಾಗಿ ಸಿಪ್ಪೆಯನ್ನು ತೆಕ್ಕೋಬೇಕು. ಈ ರೀತಿನಲ್ಲಿ ನೀಟಾಗಿ ಸಿಪ್ಪೆಯನ್ನು ತೆಗೆದು ಈ ರೀತಿ ಗುಂಡಕ್ಕೆ ಕತ್ತರಿಸ್ಕೋಬೇಕು. ದೊಡ್ಡ ದೊಡ್ಡದಾಗೆ ಕತ್ತರಿಸ್ಕೊಳ್ರಿ. ಗಟ್ಟಿಗೆ ಹಿಡಿದು ನೀಟಾಗಿ ಪೀಸಸ್ ಮಾಡ್ಕೋಬೇಕು. ಪತ್ರೀಜಿಯವ್ರ ಜೊತೆ ನಾವು ಈ ರೀತಿ ಮಾಡಬೇಕಾದಾಗ ಚೆನ್ನಾಗಿ ಬೈಸ್ಕೊಂಡಿದ್ವಿ. ಸಿಪ್ಪೆ ನೀಟಾಗಿ ತೆಗೆದಿಲ್ಲ ಅಂದರೆ ಸಾರಿಗೆ ಬಹಳ ಸಿಟ್ಟು ಬರುತ್ತೆ. ಏನೇ ಕೆಲಸ ಮಾಡಿದರೂ ಬಹಳ ನೀಟಾಗಿ ಮಾಡಬೇಕು ಗುರುಗಳಿಗೆ. ಅದ್ಲಾಗೂ ಒಂದೇ ಅಳತಿನಲ್ಲಿ ಕತ್ತರಿಸ್ಬೇಕಂತ ಹೇಳ್ತಾ ಇರ್ತಾರೆ. ನೋಡಿ, ಈಗೆಲ್ಲ ನೀಟಾಗಿ ಕತ್ತರಿಸಿಟ್ಕೊಂಡಿದ್ದೀವಿ. ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು, ಅರಿಶಿಣ, ಹಿಂಗು, ಸ್ವಲ್ಪ ಕೆಂಪು ಖಾರ ಹಾಕಿ ಕತ್ತರಿಸಿಟ್ಟಿರೋ ಶ್ಯಾಮ್ಗಡ್ಡೆ ಹೋಳನ್ನು ಬೆರೆಸ್ತಾ ಇದ್ದೀವಿ. ಹೊಂದಾಣಿಕೆ ಮಾಡ್ಕೋಬೇಕು. ನೀಟಾಗಿ ಕಲಿಸ್ತಾ ಕಲಿಸ್ತಾ ಉಪ್ಪು, ಖಾರ, ಇಂಗು, ಅರಿಶಿಣ ಎಲ್ಲ ನೀಟಾಗಿ ಅಂಟಬೇಕು. ಹಾಗಾಗಿ ನೀಟಾಗಿ ಕಲಿಸ್ತಾ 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 1-2 ನಿಮಿಷದ ಕಾಲ ಮುಚ್ಚಿಡಬೇಕು. ಅದನ್ನು ನಾವು ಮುಚ್ಚಿಟ್ರೆ ಬಿಸಿ ಆಗುತ್ತೆ, ಹೊಂದಾಣಿಕೆ ಆಗುತ್ತೆ. ಎಣ್ಣೆ ಚೆನ್ನಾಗಿ ಎಳ್ಕೊಂಬಿಡುತ್ತೆ ಮಾಸ್ಟರ್ಸ್. ಹಾಗಾಗಿ ಎಣ್ಣೆನ ಚೆನ್ನಾಗಿ ಹಾಕ್ಕೊಂಡಿರಬೇಕು. ಒಂದು ನಿಮಿಷ 2 ನಿಮಿಷ ಬಿಟ್ಟು ತೆಗೆದು ಕಲಿಸ್ತೀವಲ್ವ, ನಮಗೆ ಗೊತ್ತಾಗುತ್ತೆ. ಎಣ್ಣೆ ಅಂಶ ಇರಬೇಕಿದ್ರಲ್ಲಿ, ಅದೆಲ್ಲ ಹೀರ್ಕೊಳ್ತಾ ಇರುತ್ತಲ್ವ ಅನ್ನಕ್ಕೆ ಕಲಿಸ್ಕೊಂಡಾಗ ಎಣ್ಣೆ ಅಂಶ ಅನ್ನೋದು ನಮಗೆ ಸೇರಬೇಕಾಗತ್ತೆ. ಹಾಗಾಗಿ ಗೆಡ್ಡೆ ಗೆಣಸುಗಳಿಗೆ ಸ್ವಲ್ಪ ಹೆಚ್ಚಾಗಿ ಹಾಕ್ತಾರೆ. ನೋಡಿ, ಈಗ ಚೆನ್ನಾಗಿ ಬಿಸಿಯಾಗಿದೆ, ತಯಾರಾಗಿದೆ ಶ್ಯಾಮ್ಗಡ್ಡೆ ಪಲ್ಯ. ಇದಕ್ಕೆ ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಏನೂ ಹಾಕಿಲ್ಲ. ಇದು ರುಚಿ ತಿಂದು ನೋಡೋಣ, ತುಂಬ ರುಚಿಕರವಾಗಿರುತ್ತೆ, ಕರೆಕ್ಟಾಗಿರುತ್ತೆ. ಇದನ್ನು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ಈ ರೀತಿಯಲ್ಲಿ ತಿನ್ಬೋದು. ನಾನಾ ರೀತಿಯಲ್ಲಿ ಅಡುಗೆಯನ್ನು ಮಾಡ್ಕೋಬೋದು. ನಿಮ್ಮ ಮನೆಯವ್ರಿಗೂ ಮಕ್ಕಳಿಗೂ ಇದನ್ನು ಮಾಡಿಕೊಡಿ. ಎಲ್ಲರಿಗೂ ಧನ್ಯವಾದಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ PMC Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಮತ್ತೊಮ್ಮೆ ಹೊಸ ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಧ್ಯಾನದಿಂದಲೇ ಜ್ಞಾನ, ಜ್ಞಾನದಿಂದಲೇ ಮುಕ್ತಿ. ಧ್ಯಾನ ಮಾಡಿ ಅಡುಗೆ ಮಾಡಿರಿ. ಧ್ಯಾನದಿಂದ ನಮ್ಮ ಕೈಯಲ್ಲಿನ ಸ್ಟಾರ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಧನ್ಯವಾದಗಳು ಪತ್ರೀಜಿ.